ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನರೇಗಾ ಪೈಲು ಲಂಚದ ಆರೋಪ, ಕೆಆರ್ಎಸ್ ಪಕ್ಷ ಹತ್ತ ಹಸ್ತಕ್ಷೇಪದ ಮೇಲೆ ಇಒ ಭರವಸೆ. ಯಾದಗಿರಿ ಜಿಲ್ಲೆ ಹುಣಸಗಿ ಹುಣಸಗಿ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಕೃಷಿ ಹೊಂಡ ಪೈಲಿಗೆ ಸಂಬಂಧಿಸಿದ ನರೇಗಾ ಕೆಲಸಕ್ಕೆ ಟೀಕು ಪವಾರು ಮತ್ತು ಕಂಪ್ಯೂಟರ್ ಆಪರೇಟರ್ಗಳು ಸಾವಿರರಿಂದ ಎರಡು ಸಾವಿರ ರೂಪಾಯಿ ಲಂಚ ಬೇಡಿಕೆ ಕೇಳಿದ್ದಾರೆ ಎಂಬ ದೂರು ಇಒ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ತಲುಪಿತ್ತು. ಆದರೂ ದೂರು ದಾಖಲಾದ ನಂತರ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಕೆಆರ್ಎಸ್ ಪಕ್ಷದ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷ ಶರಣಬಸು ಕಮಲಾಪುರ್ ಮತ್ತು ಜಿಲ್ಲಾ ರೈತ ಘಟಕದ ಉಪಾಧ್ಯಕ್ಷ ರಮೇಶ್ ಅಂಬಿಗರ್ ಹಸ್ತಕ್ಷೇಪಿಸಿದರು. ಪಕ್ಷದ ಹಸ್ತಕ್ಷೇಪದ ಬಳಿಕ ಇಒ ಸರ್ ತಕ್ಷಣ ಪ್ರಕರಣವನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಈ ಘಟನೆ ಯುವಕರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಆಡಳಿತ ನೈತಿಕತೆಯ ಅಗತ್ಯವನ್ನು ಮತ್ತೊಮ್ಮೆ ಎತ್ತಿ ತೋರಿಸಿದೆ. ವರದಿ ರಾಜ್ಕುಮಾರ್ ರಾಠೋಡ್, ಹುಣಸಗಿ ತಾಲೂಕು.
ಸ್ಟಾರ್ಟ್ ಅಂತೇಳಿ ಮಾಡಿ ಸ್ಟಾರ್ಟ. ನಮಸ್ಕಾರ ಬಂಧುಗಳೇ, ಶರಣಬಸು ಕಮಲಾಪುರ ಅಂತ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷ, ಕೆ ಆರ್ ಎಸ್ ಪಾರ್ಟಿ. ನಾವು ಇವತ್ತು ಇಲ್ಲಿ ವಿಡಿಯೋ ಮಾಡೋ ಲೈವ್ ಮಾಡೋದು ಏನಪ್ಪ ಅಂತಂದರೆ, ಇವತ್ತು ಇಲ್ಲಿ ನೆರಗ ಕೃಷಿ ಹೊಂಡಿಂದು ರೈತರು ಒಂದು ಸುಮಾರು ಇಲ್ಲಿ ದುಡ್ಡು ಕೊಟ್ಟರೆ ಕೆಲಸ ಆಗ್ತೈತೆ, ಇಲ್ಲ ಯಾವುದೇ ಕೆಲಸ ಆಗೋದಿಲ್ಲ ಅಂತ ಹೇಳಿದ್ರು. ಬಂದು ವಿಚಾರಿಸಿದಾಗ ಎಲ್ಲ ಪೇಪರ್ಗಳು ಚೆಕ್ ಮಾಡಿದಾಗ ಇಲ್ಲಿ ಏನು ವೈಫಲ್ಯ ಗೆದ್ದು ಕಾಣಿತು. ಆಮೇಲೆ ಲೆಟ್ರ್ ವಿ ಒ ಸರ್ಗೆ, ಇ ಒ ಸರ್ಗೆ ಒಂದು ತಾಲೂಕ್ ಪಂಚಾಯತಿ ಇಲ್ಲಿ ಯಾದಗಿರಿ ಜಿಲ್ಲಾ ಪಂಚಾಯತ್ ಯಾದಗಿರಿ ತಾಲೂಕ್ ಪಂಚಾಯತ್ ಕಾರ್ಯಾಲಯ ಹುಣಸಗಿ ಹುಣಸಗಿ ತಾಲೂಕು ಆಫೀಸಿಗೆ ಇಲ್ಲಿ ಬಂದಿದ್ದೀವಿ ನಾವೆಲ್ಲ. ನಮ್ಮ ನನ್ನ ಜೊತೆ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷ ರೈತ ಘಟಕ ರಮೇಶ್ ನಮ್ಮ ಸದಸ್ಯರಿದ್ದಾರೆ. ಇದು ಬಂದಿರೋ ಲೈವ್ ಬಂದಿರೋ ಕಾರಣ ಏನಂದ್ರೆ, ಕಾಂಚನಂ ಕಾರ್ಯಶುದ್ಧ, ಇಲ್ಲಿ ದುಡ್ಡು ಕೊಡದೆ ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಹೇಳ್ತಿದ್ರು. ಅದು ಇವತ್ತು ನಿಜ ಆಯ್ತು. ನಿಜ ಆದ್ಮೇಲೆ ಸಾಕ್ಷಿ ಏನಾದ್ರೂ ಇದಾವ ಏನಪ್ಪಾ ಅಂತ ಕೇಳಿದಲ್ಲೇ, ತಮ್ಮ ಹೆಸರೇನು? ಮಾಂತೇಶ್. ಮಾಂತೇಶ್ ಮಾಂತೇಶ್ ಅವರು ದುಡ್ಡು ಕೊಟ್ಟಿರೋದು ವಿಡಿಯೋ ಮುಖಾಂತರ ತೋರಿಸಿ ಅವ್ರಿಗೆ ತೋರಿಸಿ ಯಾವುದೇ ಆಕ್ಷನ್ ತಗೊಂಡಿಲ್ಲ. ಇದರ ಅರ್ಥ ಏನನ್ನೋದು ನಮಗಂತೂ ಒಂದು ಗುರ್ತಾಗ್ತಿಲ್ಲ. ಇವ್ರೇನು ಅವ್ರನ್ನೇನು ಪೋಷಣೆ ಮಾಡ್ತಾ ಇದ್ದಾರ ಭ್ರಷ್ಟಾಚಾರಿಗಳನ್ನ, ಏನು ಅದರಲ್ಲಿ ಇವ್ರು ಏನಾದರೂ ಪಾಲ್ ತಗೊಂತಾ ಇದ್ದಾರ ಮೇಲಾಧಿಕಾರಿಗಳು? ಮೇಲಾಧಿಕಾರಿಗಳು ಗಮನಕ್ಕೆ ತಂದ ಮೇಲೇನು ಸರ್ ಈ ಥರ ಆಗ್ತಾ ಇದೆ, ಇದು ಇದೆ ಅಂತೇಳಿ ಪ್ರೂಫ್ ಸಂಗಟ ಕೊಟ್ಟರು ಇನ್ನೂ ಯಾವುದೇ ಕ್ರಮ ಜರುಗಿಸಿಲ್ಲ. ಇದರ ಅರ್ಥ ಏನು? ಮೇಲಾಧಿಕಾರಿಗಳು ಯಾವ ರೀತಿ ನಮ್ಮ ಈ ರೈತರಿಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಕೊಂಡೆ. ವಿಡಿಯೋ ಕೂಡ ಕಳಿಸಿದ್ದಾರೆ ಅಂತ ಅವ್ರಿಗೆ. ಸರ್ ಅವರು ಭಾಳ ರೈತರು ಕೂಡ ಫೋನ್ನಲ್ಲಿ ಮಾತಾಡಿದ್ದಾರೆ. ಮಾತಾಡಿದ್ರೆ ಒಳ್ಳೆ ರಿಟರ್ನ್ ಯಾರಿಗೆ ಫೋನ್ ಪೇ ಮಾಡಿದ್ರು, ಇವ್ರ ಫ್ರೆಂಡಿಗೆ ಫೋನ್ ಪೇ ಮಾಡಿದ್ದಾರೆ ಅವ್ರು. ಐನೂರು ರೂಪಾಯಿ ತೊಗೊಂಡಿದ್ದೀವಪ್ಪ ಅಂತ ಎಲ್ಲ ಕೇಳ್ಕೊಂಡು ಆ ವಿಡಿಯೋ ಸಿಕ್ಕ ಮೇಲೆ ಐದು ನೂರು ರೂಪಾಯಿ ರಿಟರ್ನ್ ಫೋನ್ ಪೇ ಮಾಡಿದ್ದಾರೆ. ಇದ್ರ ಅರ್ಥ ಏನು? ಅದು ರಿಟರ್ನ್ ಸರ್ ತಮ್ಮಣ್ಣ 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 ಬೈಲ್ಕುಂಟಿ ಅವರಿಗೆ ಫೋನ್ ಪೇ ಮುಖಾಂತರ ಇಲ್ಲ ಸರ್ ತಗೊಂಡಿರೋದು.
ಯಾರಿಗೆ ಮಾಡಿದ್ರಿ ಸರ್ ಐನೂರು ರೂಪಾಯಿ ಫೋನ್ ಪೇ?
ವಿಡಿಯೋ ನೋಡಿದ ತಕ್ಷಣ ಇವರು ಆ
ಅದು ದುಡ್ಡು ತೊಗೊಂಡಿರೋ ಯಾರು?
ತಗೊಂಡಿರೋದು ಟಿಕ್ಕು ಟಿಕ್ಕು ಪವರ್.
ಪೀಕು ಪವರ್ ಅಂತ
ಅವ್ರ ವರ್ಕ್ ಏನು?
ಏನು ವರ್ಕ್ ಮಾಡ್ತಾರೆ ಸರ್ ಅವ್ರು? ಯಾವ ಸೆಕ್ಷನ್ ಅವ್ರದ್ದು?
ಅವ್ರದ್ದು ಯಾವ ಸೆಕ್ಷನ್ ಇದೆ?
N R L M section ಬರ್ತದೆ ಆ್ಯಕ್ಚುಲಿ ಅವ್ರಿಗೆ.
ಈ ಕಂಪ್ಯೂಟರ್ ಆಪರೇಟರ್ ಇರ್ಬೋದು ಅವ್ರು ಬಹುಶಃ.
ತಾಲೂಕು ಪಂಚಾಯತಿಲಿ.
N R L M
ಅಂತಂದ್ರೆ ಇಲ್ಲಿ ವಿವೋ ಆಫೀಸ್ನಲ್ಲಿ ಇವ್ರು ತಗೊಂಡಿರೋದು. ಇದೆಲ್ಲ ಗಮನಕ್ಕೆ ವಿವೋ ಸರ್ ಗಮನಕ್ಕೆ ತಂದ್ರು ಕೂಡ ಇನ್ನೂವರೆಗೆ ಆಕ್ಷನ್ ಆಗಿಲ್ಲ.
ಯಾವಾಗ ಯಾವ ಯು ಎಸ್ ಆರ್ ಗಮನಕ್ಕೆ ಯಾವಾಗ ತಂದಿರಿ ನೀವು?
ಯಾವಾಗ ಅಂತಂದ್ರೆ ಒಂದು ಆದೊಂದು ವಾರ ಹದಿನೈದು ದಿನದಲ್ಲಿ ತಂದೆವು,
ಅವ್ರಿಗೆ ಅದು ಆದ ಒಂದು ವಾರದಾಗ ತಂದಿದ್ದೀವಿ ಸರ್. ಹಾಂ, ಒಂದು ವಾರದಾಗೆ ಅವರಿಗೆ
ಈ ಥರ ಇಲ್ಲಿ ನಿಮ್ಮ ಕಚೇರಿಯಲ್ಲಿ ಲಂಚ ತೋತಾ ಇದ್ದಾರೆ ಅಂತ ನೀವು ಅವ್ರಿಗೆ ಮನವಿನೂ ಕೊಟ್ರಿ?
ಎಸ್ ಎಸ್ ವಿಡಿಯೋ ಕೂಡ ಹಾಕಿದ್ದೀವಿ ಅವ್ರಿಗೆ.
ಮನವಿ
ಎಸ್, ವಿಡಿಯೋ ವಿಡಿಯೋ ಕೂಡ ಹಾಕಿದ್ದೀವಿ ರೀ
ಅವ್ರ ಮೇಲೆ ಯಾವ
ಕೊಟ್ಟಿದ್ದೀವಿ, ವಿಡಿಯೋ ಕೂಡ ಹಾಕಿದ್ದೀವಿ.
ಡೈರೆಕ್ಟ್. ಹಾಂ,
ಯಾವುದೇ ಕ್ರಮ ತೊಗೊಂಡಿಲ್ಲ?
ಇಲ್ಲ, ಇನ್ನೂವರೆಗೆ ಆಗಿಲ್ಲ.
ಕ್ರಮ ತಗೊಂಡಿಲ್ಲ ಅವ್ರು.
ಈಗ ಹಾ ಇದು
ತಗೋತೀವಿ ಅಂತ ಹೇಳಿದ್ರೆ ಅವರು ವಿಡಿಯೋ ಹಾಕಿ ನಾನು ನೋಡ್ತೀನಿ ನೋಡಿ ಕ್ರಮ ತಗೋತೀನಿ ಅಂದ್ರೆ ಯಾವುದೇ ಕಾರಣಕ್ಕೆ ತಗೊಂಡಿಲ್ಲ ಅವ್ರು ಕ್ರಮ.
ಹ್ಞೂ
ಹಿಂಗಾದ್ಮೇಲೆ ಈ ರೈತರಿಗೆ ಯಾವ ಯಾರೊಬ್ಬ ಸಾದಾ ಮನುಷ್ಯ, ಸಾದಾ ರೈತರು ಬಂದ್ರೆ ಯಾವ ತರ ನ್ಯಾಯ ಸಿಗ್ಬೋದು? ಇದು ತಾಲೂಕ್ ಪಂಚಾಯತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಅಲ್ಲಿ ಊರು ಪ್ರತಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಈ ಸುತ್ತು ಮಾಡ್ಲಿಕ್ಕೆ ವರ್ಷಾನುಗಟ್ಲೆ ಅಲ್ದಾಡ್ಬೇಕು. ಅವ್ರು ಇಲ್ಲಪ್ಪ ಹತ್ತು ಸಾವಿರ ಇಪ್ಪತ್ತು ಸಾವಿರ ಓಪನ್ಲಿ ಹೇಳ್ತಾರೆ ಅವ್ರು. ಯಾಕಂದ್ರೆ ನಮ್ಮ ರೈತರು ಇನ್ನೂವರೆಗೆ ಯಾರಿಗೆ ಲೆಟರ್ ಕೂಡ ಕೊಟ್ಟಿಲ್ಲ, ಯಾರಿಗೆ ಏನು ಸರ್ ಮಾಡಿಕೊಡಿ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡ್ರು ಯಾರು ಅದು ಮನಸ್ಸಿನಲ್ಲಿ ಹಾಕೋ ಹಾಕೋತಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಲೆಟರ್ ಮುಖ ಲೈವ್ ಮಾಡೋ ಮುಖಾಂತರ ಲೆಟರ್ ಕೊಡ್ಲಿಕ್ಕೆ ಬಂದಿದ್ದು. ಯಾವ ಥರ ರೆಸ್ಪಾನ್ಸ್ ಇದೆ ಏನು, ಒಂದ್ ವೇಳೆ ಇಲ್ಲಿ ಲೆಸ್ ರೆಸ್ಪಾನ್ಸ್ ಸಿಗದೇ ಇದ್ದಲ್ಲಿ ಯಾದಗಿರಿ ಜಿಲ್ಲಾ ಶಿವ ಸರ್ಗಿನೂ ಕೊಟ್ಟು ಕೊಡ್ತೀವಿ ನಾವು. ಇದು ಯಾಕಂತಂದ್ರೆ ಇದು ಇಲ್ಲಿಗೆ ನಿಲ್ಬೇಕು, ಪ್ರತಿಯೊಬ್ಬರು ರೈತರ ಕೆಲಸ ಆಗ್ಬೇಕು. ನಮ್ಮ ನಮ್ಮ ಕೆಲ ನಮ್ಮ ತೆರಿಗೆ ಹಣದಲ್ಲಿ ಅವ್ರು ಅಲ್ವಾ ಇವರೆಲ್ಲ ಪೇಮೆಂಟ್ ತಗೊಳ್ತಿರೋದು, ನಮ್ಮ ತೆರಿಗೆ ಹಣದಲ್ಲೇ ತಾನೇ. ಅದಕ್ಕೋಸ್ಕರ ನಾವು ಕೇಳ್ಕೊಂಡಿವಿ, ಇದು ಎಲ್ಲ ಇಲ್ಲಿಗೆ ನಿಲ್ಬೇಕಂತೇಳಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ ಯು ಎಸ್ ಅವ್ರಿಗೆ, ತಾಲೂಕ್ ಪಂಚಾಯತಿ ಸರ್ಗೆ ಇಲ್ಲಿ ಇದ್ದಾರೆ. ಮೇಗ ಅಲ್ಲಿ ಏನೋ ಆಫೀಸಲ್ಲಿ ಮೀಟಿಂಗ್ ಇದೆ ಬರ್ತೀವಿ ಅಂತ ಹೇಳ್ಕೊಂಡ್ರು. ಈ ಸದ ನೋಡಿ ಇದನ್ನ ಓದಿ ಸರ್ ಕಳ್ಸ ಕರ್ಸ ಯಾವ ರೀತಿ ನೋಡ್ತಾರೆ ಯಾರಾದ್ರು ಓದ್ಲಾ ಬರ್ತಾರೆ ವಿ ಒ ಸರ್ ನೋಡೋಣ ಒಳಗಿದ್ದಾರೆ.
ಕೇಳ್ರಿ ಅವ್ರಿಗೆ, ಈಗ ನಿಮ್ಮ ಮೊದಲು ಮುಂಚೆ ಇದು ಮನವಿ ಕೊಟ್ಟರೆ ಅವ್ರ ಬಗ್ಗೆ ಯಾಕೆ ಕ್ರಮ ತೊಗೊಂಡಿಲ್ಲ, ಯಾಕಿಲ್ಲ,
ಲೋಕಲ್ ಸರ್
ಇಲ್ಲ
ಯಾಕೆ ನಿರ್ಲಕ್ಷ್ಯ ಮಾಡಕತ್ತೀರಿ?
ನೇರವಾಗಿ ಬಂದು ಹೇಳಿದೀವಿ, ನೇರವಾಗಿ ಬಂದು ಹೇಳಿದೀವಿ. ಮತ್ತೆ ಅವ್ರ ಮೊಬೈಲ್ ಕೂಡ ವಾಟ್ಸಪ್ ಮುಖಾಂತರ ಮಾಡಿದೀವಿ, ಸಾಕಿಷ್ಟ ಅಂತ ಹೇಳಿದಾರೆ ಅವ್ರು.
ನಿಮ್ಮ ಕಚೇರಿಯಲ್ಲಿ ಬಹಿರಂಗವಾಗಿ ದುಡ್ಡು ತೋತಾ ಇದ್ದ ಅಲ್ಲ, ನಿಮ್ಮ ತಾಲೂಕ್ ಪಂಚಾಯತಿಯಲ್ಲೇ ಬಹಿರಂಗವಾಗಿ ದುಡ್ಡು ತೋತಾ ಇದ್ರು ನೀವು ಅವ್ರ ಮೇಲೆ ನಾವು ಮನವಿ ಕೊಟ್ಟರೆ ಯಾಕೆ ಕ್ರಮ ತೊಗೊಂಡಿಲ್ಲ?
ನೆರಾಗ ಕೃಷಿ ಹೊಂಡಿಂದಲ್ಲ,
ಅವ್ರಿಗೆ ಮನೆಗೆ ವಿಡಿಯೋನ ಅವ್ರ ಗಮನಕ್ಕೆ ತಂದಿದೀವಿ ಅಂದ್ರೆ, ಬಟ್ ಅವ್ರ ಕಣ್ಣಿಗೆ ಕಂಡಿರೋ ವಿಷಯನೇ ಐತೆ. ಮನೆಗೆ
ಪಂಚಾಯತಿಯಲ್ಲಿ ಯಾವುದೇ ಕೆಲಸ ಕೂಡ ಆಗ್ತಾ ಇಲ್ಲ. ಈ ರೈತರು ಈ ಸುತ್ತಾಗ್ಲಿ, ಮನೆ ಹೆಸರಲ್ಲೇ ಮಾಡೋದಾಗ್ಲಿ, ಯಾವುದೇ ಪಂಚಾಯತಿ ಪಿ ಡಿ ಒಗಳು ಸರಿಯಾಗಿ ಬರ್ತಾ ಇಲ್ಲ.
ಒಂದು ಮನೆ ವರ್ಗಾವಣೆ ಮಾಡಿಸ್ಬೇಕಾದ್ರೆ ನಾಲ್ಕು ವರ್ಷದಿಂದ
ಇದರ ಅರ್ಥ ಏನನ್ನೋದು ನಮಗಂತೂ ಗುರ್ತಾಗ್ತಾ ಇಲ್ಲ. ನೋಡು, ನೀವು ಒಂದು ಲೆಟರ್ ವಿಡಿಯೋ ಮಾಡಿದ್ವಿ, ಮೇಲಾಧಿಕಾರಿಗಳ ಗಮನಕ್ಕೂ ತರ್ತಾ ಇದ್ದೀವಿ. ಇದ್ರ ಬಗ್ಗೆ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು. ಅವ್ನು ಇನ್ನೊಂದು ಇದಲ್ಲಪ್ಪ,
ಮನೆ
ನಿನ್ನ ಲೆಟರ್ನು ಕೊಡಬೇಕು.
ಇಲ್ಲ ಇದು ಹಾಂ ವರ್ಗಾವಣೆ ಇದು ಸರ್ ಎರಡು.
ಇಸುತ್ತು ಇಸುತ್ತು ಪ್ರಕಾರ ಎಷ್ಟು ದಿನ ಅದ್ದಾಡಿದ್ರಿ ನೀವು?
ಸರ್, ಅದು ಈ ಮೂರು ವರ್ಷ ಹತ್ತು ತಿಂಗಳು ಆಯ್ತು ಇವತ್ತು.
ಮೂರು ವರ್ಷ ಹತ್ತು ತಿಂಗಳು ಆದರೂ ಕೂಡ ಇವ್ರದ್ದು ಇಸುತ್ತು ಮಾಡಿಲ್ಲ ಅಂತಂದರೆ ಅಧಿಕಾರಿಗಳು ಮೂರು ವರ್ಷ ಮೂರು ವರ್ಷ ಹತ್ತು ತಿಂಗಳಾದರೂ ಕೂಡ ಅಧಿಕಾರಿಗಳು ಇಸುತ್ತು ಮಾಡಕ್ಕೆ ಟೈಮ್ ತೊಗೊಂತಾರಂತಂದರೆ ಈ ಯಾವ ಲೆಕ್ಕಕ್ಕೆ ಅಧಿಕಾರಿಗಳು ಇದ್ದಾರೆ?
ಆರನೇ ತಾರೀಕಿಗೆ ಮೂರು ವರ್ಷ ಹತ್ತು ತಿಂಗಳಾದ್ರೂ ಕೂಡ ವರ್ಗಾವಣೆ ಮಾಡಿಲ್ಲ. ಎರಡು ವರ್ಷ ಆಯಿತು.
ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೋ, ಏನೇನೋ ಕತ್ತಿ ಗಿತ್ತಿ ಕಾಯಕ್ಕೆ ಹೋಗಿದಾರೋ
ಇದು
ಗೊತ್ತಾಗ್ತಾ ಇಲ್ಲ ಇದು ನಮ್ಗೆ. ಏನು ಇದಕ್ಕಿಂತ ಮೇಲಧಿಕಾರಿಗಳು ಕೂಡ
ಇದ್ರ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಯಾಕೆ ವಹಿಸ್ತಾ ಇದ್ದಾರೆ ಅಂತಂದ್ರೆ
ಅರ್ಜಿ ಬಂದ ಮೇಲೆ ನೋಡಬೇಕಾದಂಥದ್ದು ಅವ್ರ ಕರ್ತವ್ಯ. ಮೇಲಧಿಕಾರಿಗಳು ಕೂಡ ಎಷ್ಟು ಅಧಿಕಾರಿಗಳು ನೀವು ಎಷ್ಟು ಇಸುತ್ತು ಮಾಡೀರಿ, ಪ್ರತಿ ತಿಂಗಳಲ್ಲಿ ಎಷ್ಟು ಇಸುತ್ತು ಮಾಡ್ತಾ ಇದ್ರಿ, ಯಾವ ಗ್ರಾಮದಲ್ಲಿ ಏನೇನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ಇವರಿಗೆ ಲೆಕ್ಕಕ್ಕಿಲ್ಲ. ಅಧಿಕಾರಿಗಳು ಕೆಳ ಹಂತದ ಅಧಿಕಾರಿಗಳನ್ನ ಕೇಳ್ತಾ ಇಲ್ಲ ಅಂತಂದ್ರೆ ಮೇಲ್ಹಂತದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಮೂರು ವರ್ಷ ಹತ್ತು ತಿಂಗಳ ಒಂದು ಇಸುತ್ತು ಮಾಡಕ್ಕೆ ಟೈಮ್ ತಗೊಂತಾರಂತಂದ್ರೆ ಅದು ಇವರು ಎಜುಕೇಶನ್ ಪರ್ಸನ್, ಇಂಥವ್ರ ಬಲ್ಲೇನ ಮಾಡಿಲ್ಲ ಅಂತಂದ್ರೆ.
ಸರ್, ನಾವು ಇದೇ ರೈತರು ಕೃಷಿ ಹೊಂಡದ್ದು ದುಡ್ಡು ತಗೊಂಡಿದ್ದಾರೆ ಅಂತೇಳಿ ನಿಮ್ಗೆ ವಿಡಿಯೋ ಕಳಿಸಿದ್ರಂತ, ಅದ್ರ ಬಗ್ಗೆ ಯಾವುದೇ ಕ್ರಮ ಯಾಕೆ ತಗೊಂಡಿಲ್ಲ ಅನ್ನೋದು ನಮ್ದು ಒಂದೇ ಕ್ವಶನ್.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಪ್ರತಿಯೊಂದು ಈ ಸುತ್ತಾಗಲಿ ಯಾವುದೇ ಮನೆ ಹೆಸರಲ್ಲೇ ಮಾಡೋದಲ್ಲಿ ಯಾವುದೇ ಕೆಲಸ ಆಗ್ತಾ ಇಲ್ಲ. ಇದು ಈ ಸುತ್ತಿಂದು ಮೂರು ವರ್ಷ ಹತ್ತು ತಿಂಗಳಾಯ್ತು, ಆದರೆ ಈ ಸುತ್ತು ಆಗಿಲ್ಲ ಸರ್.
ಹ್ಞೂ ಆಯ್ತು, ಅದನ್ನು ಗಮನಕ್ಕೆ ಬಂದಿದೆ ನನಗೆ, ಮಾಡಿದ್ದೀನಿ.
ಅದು ಮೂರು ವರ್ಷ ಆದ್ರೆ.
ಈಗ ನೋಟಿಸ್ ರೆಡಿಯಾಗಿದೆ, ಇಶ್ಯೂ ಮಾಡ್ತೀನಿ.
ಹಾಂ, ಇದು ನಮ್ದು ಇದು ನಮ್ದು ಈ ಪ ಲೆಟ್ರ್ ಓದಿ ಹೇಳ್ತೀನಿ ಸರ.
ಸರ್, ನಾನು ಆಮೇಲೆ ಮಾತಾಡ್ತೀನಿ ಆಮೇಲೆ ಮಾತಾಡ್ತೀನಿ ಸರ್ ಇದ್ರ ಬಗ್ಗೆ.
ಹ್ಞೂ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಯಾದಗಿರಿ ಜಿಲ್ಲೆ ಕಡೆಯಿಂದ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಹಾಗೂ ಮಾನ್ಯರೇ, ವಿಷಯ: ನರೇಗಾ ಕಾಮಗಾರಿ ಕೆಲಸವನ್ನು ಸ್ವತಃ ರೈತರ ಜಮೀನಿನಲ್ಲಿರುವ ಕೃಷಿ ಹೊಂಡ ಕಾಮಗಾರಿಗಳನ್ನು ಟಿ ಸಿ ಲಾಗಿನ್ನಿಂದ ಪಿ ಡಿ ಒ ಲಾಗಿನ್ಗೆ ಮೂವ್ ಮಾಡಲು ಎರಡು ಸಾವಿರ ರೂಪಾಯಿ ಲಂಚವನ್ನು ಬೇಡಿಕೆ ಇಟ್ಟಿರುತ್ತಾರೆ ಕುರಿತು ಈ ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂಥ ನಾನು ಮಾಂತೇಶ್ ತಂದಿ ಈರ್ಗಪ್ಪ ಸಾಕಿನ್ ಬೊಮ್ಮನಗುಡ್ಡ, ತಾಲೂಕು ಹುಣಸಗಿ, ಜಿಲ್ಲಾ ಯಾದಗಿರಿ ಇದ್ದು ನನ್ನ ಕಾಮಗಾರಿಗಳಾದ ಫಸ್ಟ್ ಒಂದ ಒಂದ ಇಬ್ಬರು ಇದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಚಂದ್ರಶೇಖರ್ ತಂದಿ ಲಂಕ್ಯಪ್ಪ, ಎರಡನೇದವನು ಚೆನ್ನಪ್ಪ ತಂದಿ ಮಲ್ಲಪ್ಪ ಕಟ್ಟಿಮನಿ.
ಹ್ಞೂ ಹ್ಞೂ
ಕಾಮಗಾರಿಗಳನ್ನು ನಾವು ಟಿ ಸಿ ಲಾಗಿನ್ನಿಂದ ಪಿ ಡಿ ಒ ಲಾಗಿನ್ಗೆ ಮೂವ್ ಮಾಡಿ ಸರ್ ಎಂದು ತಾಲೂಕು ಪಂಚಾಯತಿನಲ್ಲಿ ನೆಲಿ ನೇರ ನೇರವಾಗಿ ಸುನಿಲ್ ಟಿ ಸಿ ಸರ್ ಕೇಳಿರುತ್ತಾರೆ.
ಹ್ಞೂ ಹ್ಞೂ
ಅವರು ಒಂದು ಕಾಮಗಾರಿಗೆ ಒಂದು ಸಾವಿರ ರೂಪಾಯಿದಂತೆ ಎರಡು ಕಾಮಗಾರಿಗೆ ಎರಡು ಸಾವಿರ ರೂಪಾಯಿಗಳಂತೂ ಕೊಡಬೇಕು ಎಂದು ಬೇರೆ ಸೆಕ್ಷನ್ ಅಧಿಕಾರಿಗಳಿಗೆ ಹೇಳಿರುತ್ತಾರೆ. ಅವರು ಹೆಸರು ಟೀಕು ಪವಾರ್, ಸೆಕ್ಷನ್ ಆಫೀಸರ್ ಟೀಕು ಪವಾರ್ ದುಡ್ಡು ಕೇಳಿರ್ತಾರೆ.
ಹ್ಞೂ
ಟೀಕು ಪವಾರ್ ಸೆಕ್ಷನ್ ಆಫೀಸರ್ ಬೇರೆ ಇರುತ್ತದೆ. ಆದರೆ ಸುನಿಲ್ ಟಿ ಸಿ ಅವರು ಇವರ ಹತ್ತಿರ ಕಳಿಸಿರುತ್ತಾರೆ. ಇವರ ಹತ್ತಿರ ಬಂದು ಕೇಳಿದಾಗ ಇವರು ನೇರವಾಗಿ ನಮಗೆ ಎರಡು ಸಾವಿರ ರೂಪಾಯಿ ಹಣವನ್ನು ನಮಗೆ ಕೊಡಿ ಎಂದು ಕೇಳಿರುತ್ತಾರೆ. ಅವರಿಗೆ ಐದು ನೂರು ರೂಪಾಯಿ ಹಣವನ್ನು ಮಾತ್ರ ನಗದು ರೂಪದಲ್ಲಿ ನೀಡುತ್ತಿ ನೀಡಿರುತ್ತೇನೆ. ಇನ್ನುಳಿದ ಮೊತ್ತವನ್ನು ಫೋನ್ಪೇ ಮೂಲಕ ನಿಮಗೆ ಮಾಡಿ ಎಂದು ಹೇಳಿರುತ್ತಾರೆ. ಇನ್ನುಳಿದ ಮೊತ್ತವನ್ನು ಮಾಡದೇ ಇದ್ದರೆ ನಾನು ಯಾವ ಕಾಮಗಾರಿಗಳನ್ನು P D O login move ಮಾಡಿಸುವುದಿಲ್ಲ. ಅದಕ್ಕೆ ಆಯಿತು ಸರ್, ನಾವು ನಿಮ್ಮ ಫೋನಿಗೆ ಫೋನ್ಪೇ ಮೂಲಕ ಹಣವನ್ನು ಹಾಕುತ್ತೇವೆ ಎಂದು ಹೇಳಿ ಬಂದಿರುತ್ತಾರೆ. ಮತ್ತು ನಾವು ನಗದು ರೂಪದಲ್ಲಿ ನೀಡಿದ ಹಣವನ್ನು ವಿಡಿಯೋ ನನ್ನ ಹತ್ತಿರ ಇರುತ್ತದೆ. ಆದ ಕಾರಣ ದಯಾಳುಗಳಾದ ತಾವುಗಳು ಇದರ ಬಗ್ಗೆ ವಿಚಾರಣೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ರೈತರಿಗೆ ಆಗುತ್ತಿರುವ ಅನ್ಯಾಯ ಬಗ್ಗೆ ತಾಲೂಕು ಪಂಚಾಯತಿನಲ್ಲಿರುವ ಸಿಬ್ಬಂದಿಗಳಿಗೆ ಅರಿವು ಮೂಡಿಸಿ ತಮ್ಮ ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಟೀಕು ಪವಾರ್ ಇವರನ್ನು ಸೇವೆಯಿಂದ ಅಮಾನತು ಮಾಡಿ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ನಾವು ನಿಮ್ಮ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನೋಡಿದ್ರಾ ಸರ್? ಇದು ಇದು ಈ ಸುತ್ತಿನ ಸರ್.
ಅದು
ಹ್ಞೂ, ಈ ಸತಿ ನೋಡಿದ್ದೀನಿ ನಾನು.
ಹ್ಞೂ, ಇದು ಒಂದು ಫೋಟೋ ಹೊಡಿ ನೋಡಿ ಒಂದು ಇದು ಆಯ್ತಾ? ಅಷ್ಟೇ ವಿಡಿಯೋ ಚಲೋ ಸರ್.
ಸರ್, ಅದ್ರ ಬಗ್ಗೆ ನಾನು ನಾಲ್ಕು ಮಾತಾಡ್ಬೇಕು ಪಾಟೀಲ್ ಅದ್ರ.
ದಯವಿಟ್ಟು ನಿಮ್ಮ ನಮ್ಮ ಕಡೆಯಿಂದ ರಿಕ್ವೆಸ್ಟ್.